ಅಲ್ಲ, ಎಲ್ಲ ಮತದಾರರಿಗೂ ನಾನು ಹೇಳೋದಿಷ್ಟೇ, ಈಗ ದಾವಣಗೆರೆಯಲ್ಲಿ 8 ಕ್ಷೇತ್ರಗಳಿದೆ. ನಾನೇ ಅಭ್ಯರ್ಥಿ ಅನ್ಕೋಬೇಡಿ, ದಯವಿಟ್ಟು ನೀವೇ ಅಭ್ಯರ್ಥಿ ಅನ್ಕೊಂಡು 8 ಕ್ಷೇತ್ರದಲ್ಲಿ ಸುಮಾರು 1800 ಬೂತ್ಗಳಿದ್ದಾವೆ, 1200 ಹಳ್ಳಿಗಳಿವೆ. ಆದ್ರಿಂದ ಪ್ರತಿಯೊಂದು ಹಳ್ಳಿಗಳಲ್ಲೂ ಕೂಡ ಬೂತ್ ಮಟ್ಟದಲ್ಲಿರುವಂತಹ ಕಾರ್ಯಕರ್ತರು ಎಚ್ಚೆತ್ಕೊಂಡು ಪ್ರಭಾ ಮಲ್ಲಿಕಾರ್ಜುನವರ ಒಂದು ವ್ಯಕ್ತಿತ್ವ ಆಯಿತು, ಶಾಮನೂರ್ ಕುಟುಂಬದ ಒಂದು ಕೊಡುಗೆ ಆಯಿತು, ನಾವು ಯಾವಾಗಲೂ ನಿಮ್ಮ ಜೊತೆಗಿದ್ದೀವಿ. ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ಜನರಿಗೆ ಸರಿಯಾದ ರೀತಿಯಲ್ಲಿ ಮುಟ್ಟಿಸುವಂತಾಗ್ರಿ. ಆಮೇಲೆ ಯಾವುದೇ ಪಕ್ಷದ ಬಗ್ಗೆ ನಾವು ನಿಂದನೆ ಮಾಡೋದು ಬೇಡ. ನಮ್ಮ ಅಭಿವೃದ್ಧಿ ಕಾರ್ಯದ ಬಗ್ಗೆ ನಾವು ಹೆಚ್ಚಿನ ಒತ್ತು ಕೊಟ್ಟು ಒಗ್ಗಟ್ಟಾಗಿ ಕೆಲಸ ಮಾಡೋಣ. ಆಮೇಲೆ ಈ ಬಾರಿ ನಮ್ಮ ಕ್ಷೇತ್ರದಿಂದ ನಿಮ್ಮ ಧ್ವನಿಯಾಗಿ ನಾನು ಲೋಕಸಭೆಯಲ್ಲಿ ರೆಪ್ರೆಸೆಂಟ್ ಮಾಡಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಬೇಕು. ಈ ಸಹಕಾರ ಓಟಿನ ಮೂಲಕ ಬೇಕಾಗಿದೆ. ಅದರಿಂದ ದಯವಿಟ್ಟು ನಿಮ್ಮ ಅಮೂಲ್ಯವಾದ ಮತವನ್ನು ಪಕ್ಷದ ಗುರುತಿಗೆ ನನಗೆ ಚಲಾಯಿಸಿ ಅಂತ ಕೇಳ್ಕೊಳ್ತೀನಿ.